007 ಏನ್ ಹುಡುಕ್ಯಾಡಕತ್ತಾನಂತ ವಿಚಾರ ಮಾಡಕತ್ತೀರ? ನನ್ನ ಮಗಳು ಯಪ್ಪ, ಇವತ್ತ ನನ್ನ ಮಗಳದು ಸ್ಕೂಲ್ ಫೀಸ್ ಕಟ್ಟದಿತ್ತು. ಕಟ್ಟಿ ಹೊರಗೆ ಬರೋ ಮುಂದ ಒಂದು ಹುಡುಗ ನಿಂತಿದ್ದ. ತಮ್ಮ, ನೀ ಎಷ್ಟನೇ ಕ್ಲಾಸ್ ಓದ್ತೀಯಪ್ಪ ಅಂದೆ. 10ನೇ ಕ್ಲಾಸ್ ರೀ ಅಂತಂದ. ಅದ 10ನೇ ಕ್ಲಾಸ್ನಾಗ ಅಮೃತನ ಹುಡುಗಿ ಐತಿಲ್ಲ, ಅದ್ಹೆಂಗ್ ಓದ್ತೈತಿ ಅಂತಂದೆ. ಯಾ ಅಮೃತ ರೀ ಅಂದ. ಅದನ ಹಟ್ಟಿ ಹನುಮಂತನ ಮಗಳ ಅಂದೆ. ಏ ಅದ್ರ ದುರ್ಗವ್ ನುಂಗಲಿ, ಆಕಿ ಸಾಲಿ ಒಳಗ್ ಓದಂಗಿಲ್ರಿ, ಸಾಲಿ ಹೊರಗೆ ಓದ್ತಾಳ್ರಿ ಅನ್ಬೇಕ. ಏ ಹಂಗ್ಯಾಕ್ ಮಾತಾಡ್ತೀವಿ ಓದಮ್ಮ ಅಂದೆ. ಯಜಮಾನ್ರ, ನಾ ಸುಳ್ಳು ಹೇಳಂಗಿಲ್ರಿ. ಬೇಕಾದ್ರೆ ಇವತ್ತು ಸಾಯಂಕಾಲ 5 ಗಂಟೆ ಸುಮಾರು ನೀವು ಹನುಮಪ್ಪನ ಗುಡಿ ಹತ್ರ ಬರ್ರಿ, ಗಾಡಿ ಮೇಲೆ ಕುಂದ್ರಸ್ಕೊಂಡು ಕರ್ಕೊಂಡು ಹೋಗಿ ತೋರಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿವರೆಗೂ ಕರ್ಕೊಂಬಂದ್ ಬಿಟ್ಟು ಹೋದ ಅವ. ಇದು ನೋಡಿದ್ರೆ ಜಂಗಲ್. ಈ ಜಂಗಲ್ದಾಗ ಏನ್ ಓದ್ತಿರ್ಬೇಕು ನನ್ನ ಮಗಳು?
ಪ್ರಿಯತಮೇ,
ಪ್ರಿಯಕರ,
ನನ್ನ ಮಗಳದ ಇದು ಅವಾಜ್.
ಅದು ಅಲ್ಲಿ ನೋಡು.
ಎಲ್ ನೋಡ್ಲಿ?
ಎಲ್ಲಿ ನೋಡ್ತಿ?
ಆ ಬೇವಿನ ಮರದ ತುತ್ತ ತುದಿಯಲ್ಲಿ ಒಂದೇ ಒಂದು ಎಲೆಯ ಮೇಲೆ ಎರಡು ಕಾಗೆಗಳು ಕುಳಿತುಕೊಂಡು ಹೇಗೆ ಕೂಹು ಕೂಹು ಎಂದು ಕೂಗುತ್ತಿವೆ.
ಹೌದಲ್ಲ ನನ್ ರಾಜ?
ಹೆಂಗ ಕಾಗಿ ಆರ್ಸಕತ್ತ ನೋಡ್ರಿ ಮಗ. ಬೇವಿನ ಮರದ ತುತ್ತ ತುದಿ ಮೇಲೆ ಒಂದ ಎಲಿ ಮೇಲೆ ಎರಡು ಕಾಗಿಗಳು ಕುಂತಾವಂತ, ಕೂಕು ಅಂತಾವಂತ. ಲೇ ಕಾಗಿ ಕಾಕ ಅಂತವಲೇ, ಕೂಕು ಅನ್ನೋದಕ್ಕೆ ಹೋಗಿಲೆ.
ಪ್ರಿಯತಮೇ,
ಪ್ರಿಯಕರ,
ಅಯ್ಯ ನನ್ನ ಎಮ್ಮೆ ಕಾಯ.
ಅದು ಅಲ್ಲಿ ನೋಡು.
ಮತ್ತೆಲ್ ನೋಡ್ಲಿ?
ಎಲ್ಲಾರ ನೋಡೋಗತ್ತಾಗ.
ಆ ಕಲ್ಲಿನ ಬುಡದಲ್ಲಿ ಎರಡು ಕಪ್ಪೆಗಳು ಹೇಗೆ ನಗಿನ ಡ್ಯಾನ್ಸ್ ಅನ್ನು ಮಾಡುತ್ತಿವೆ.
ಹೌದು, ತೇರೆ ಸಂಗ್ ಪ್ಯಾರ್ ಮೇ ನಹೀ ತೋಡನಾ ಅಂತ ಎಷ್ಟು ಚೆನ್ನಾಗಿ ಹಾಡ್ತಾ ಇದಾವಲ್ಲ ರಾಜ.
ಹುಚ್ಚರು ಸಂತೆ ಭಯಪ್ಪ. ಕಪ್ಪಿನಾಗಿನ ಡ್ಯಾನ್ಸ್ ಮಾಡ್ತಾವನ? ಹಾ ಅವಲೆ ಅದ. ಇದು ನೋಡ್ ನಮ್ದು. ತೇರಿ ಸಂಗ ಪ್ಯಾರ್ ಮೇ ನಹಿ ತೋಡನ. ಕೈಗೆ ಸಿಗ ನಿನ್ನ ಕ್ಯಾಕ ತೋಡ್ತೇನೆ ನಿಂದ.
ಪ್ರಿಯತಮೇ,
ಏ ದೊಡ್ಡ ಕಿರಿಕಿರಿ ಆತ್ ಹೋಗ ನಿಂದು.
ಇವ ನೋಡಿ ಮತ್ತ ಮನುಷ್ಯ.
ಹಾಗೆಲ್ಲ ಅನ್ಬಾರ್ದು ಚಿನ್ನು.
ಹೌದ ರನ್ನು.
ಅಲ್ಲೇ ಒಂದ್ ಸ್ವಲ್ಪ ನಿಂತಲ್ಲೇ ಬಗ್ಗಿ ನೋಡು.
ಯಾರ ನಾನ?
ಹಾ, ಇನ್ನೊಂದ್ ಈಟ್ ಬಗ್ಗಿ ನೋಡು. ಇನ್ನೊಂದ್ ಸ್ವಲ್ಪ ಬಗ್ಗು. ಇನ್ನೊಂದ್ ಈಟ್ ಅಲ್ಲೇ ಬಗ್ಗಿ ಬಿಡು. ಬಗ್ಗು.
ಎಷ್ಟಂತ ಮಕ್ಕಳ್ತಾರ್ಲೆ?
ಅದು ಅಲ್ಲಿ ನೋಡು.
ಎಲ್ಲಿ?
ಆ ಮುದಿ ಮಂಗ್ಯ ನಮ್ಮನ್ನೇ ಹೇಗೆ ಬಗ್ಗಿ ಬಗ್ಗಿ ಅಸೂಯೆಯಿಂದ ನೋಡುತ್ತಿದೆ.
ಅವನು ಎಲ್ಲೇ ಕುಂತು ನನ್ನ ನೋಡಕತ್ತಾನ. ಓ ಯಪ್ಪ ಇವ. ಬರ್ಲಿ ಬರ್ಲಿ, ಅವ್ರು ಏನೇನು ಮಾಡ್ತಾರ ನೋಡೋಣ. ನಾನು ಇಲ್ಲೇ ಗಿಡ ಹತ್ತಿ ಕುಂದಿರ್ತೀನಿ, ನೀವು ನೋಡ್ರಿ, ನಾನು ನೋಡ್ತೀನಿ. ಏನ್ ಮಜಾ ತೊಗೊಳೋಣ ಮಜಾ.
ಬಯಸಿದ ಗಂಡಿನ ಸಂಘ ಸಿಗುತ್ತಂದ್ರ ಸಂತೋಷ ಆಗುದಿಲ್ಲ ನಾ ತಪ್ರಾಕಿ. ಯಾಕ ಯವ್ವ?
ನೀ ಮುಟ್ಟಬೇಡವಿ.
ಯಾಕ?
ನೀ ಮುಟ್ಟಿದೆ ಅಂದ್ರ ಮೊಬೈಲ್ ಚಾರ್ಜಿಂಗ್ ಹಚ್ಚಿದಾಗ ಬ್ಯಾಟ್ರಿ ಹೆಂಗ ವೈಬ್ರೇಷನ್ ಆಗುತ್ತಲ್ಲ, ಹಂಗಾಗತ್ತ ನಮಗ.
ಮತ್ ಮುಟ್ಟಿದ್ರ?
ಬ್ಯಾಟ್ರಿ ಫುಲ್ ಆಗಿ ಚಲ್ಲುತ್ತ.
ಚಲ್ಕೋಬೇಡ, ಲಾಸ್ ಆಗುತ್ತೆ.
ಹೌದೌದು.
ಹೌದು, ನಾ ಈಗ ಹೆಂಗ್ ಕಾಣ್ತೀನಿ?
ಹಂಗ ಕಾಣ್ತೀನಿ ಅಂತ ಕೇಳ್ತಿಲ್ಲವಿ. ಅಪ್ಸರೆಯರು ದೇವಲೋಕದಾಗ ಅದಾರ ಅಂತ ಕೇಳಿದ್ದೆ.
ಹಾ.
ಆದ್ರೆ ನನ್ನ ಹಣೆ ಬರಕ್ಕೆ ಇಲ್ಲೇ ಭೂಮಿ ಮೇಲೆ ಸಿಕ್ಕಿಲ್ಲ ನನ್ನ ಬಂಗಾರ.
ಒಳ್ಳೆ ಹೇಳ್ಬೇಡ.
ಏ ಯಾಕ?
ಅಪ್ಸರೆಯರಂಗ ನಾ ಇದ್ದಿದ್ರ ದೇವಲೋಕದವರು ಬಂದು ನನ್ನ ಹೊತ್ಕೊಂಡು ಹೋಗ್ತಿದ್ರು.
ಹೌದೌದು.
ನಿನಗ್ಯಾಗ ಸಿಗ್ತಿದ್ದೆ ನಾನು.
ಹೌದು, ಅವ್ರಿಗೆ ಗೊತ್ತಾಗಿದ್ರೆ ಅವ್ರು ಹೊತ್ಕೊಂಡು ಹೋಗಿದ್ರು.
ಮತ್ ಯಾಕ್ ಬಿಟ್ರು?
ನನಗೆ ಹೆದರಿ.
ಆ, ದೇವಲೋಕದ ದೇವರುಗಳು ನಿನಗೆ ಹೆದರ್ತಾರ?
ದೇವರಸ್ತ ಯಾಕ, ಮನ್ನಿ ಯಮರಾಜ ಸಹಿತ ನನ್ನ ಕೈ ಮುಗಿದ ಹೋಗ್ಯಾನವಿ.
ಯವ್ವ, ಯಮರಾಜ ಕೈ ಮುಗಿದ್ನ?
ಹಾ.
ಯಾಕ?
ನಾನು ಎಮ್ಮಿ ಬೆದಿಗ್ ಬಂದಿತ್ತ, ಕಟ್ಟಿಸ್ಬೇಕಂತ ತಗೊಂಡು ಹೊಂಟಿದ್ದೆ.
ಆ. ಆ.
ಅಷ್ಟೊತ್ತಿಗೆ ಯಮರಾಜ ಕೋಣದ ಮೇಲೆ ಕುತ್ಕೊಂಡು ಒಂದು ಕೈಯಾಗ ಗದಾ, ಒಂದು ಕೈಯಾಗ ಪಾಶ ಹಿಡ್ಕೊಂಡು ಸ್ಟೈಲ್ ಆಗಿ ನನ್ನ ಕಡೆನ ಬರಾಕತ್ತಿದ್ದ. ಅವಾಗ ಆ ಕೋಣ ನನ್ನ ಎಮ್ಮಿನ ನೋಡಿದ್ದ ತಡ ಅಂದಿದ್ದ ಕಾಲ ಕೆದರಿದ್ದ ಯಮರಾಜನ ಅಲ್ಲೇ ಕೆಳ ಕೆಡಿ ನನ್ನ ಎಮ್ಮಿನ ತಿರ್ಕೊಂಡು ಹೋಗೇ ಬಿಡ್ಬೇಕ.
ಹೋಗಿ ಬಿಟ್ನ?
ಅವಾಗ ಯಮರಾಜ ತಳಗಿದ್ದ ಆ ಕೋಣನ ಕರೆದ ಕರೆದ, ಅದೇನು ಅವನ ಕಡೆ ತಿರುಗಿ ನೋಡ್ಲಿಲ್ಲ. ಅವಾಗ ಯಮರಾಜ ನನ್ನ ಹತ್ರ ಬಂದು ಕೈ ಮುಕ್ಕೊಂಡಪ್ಪ ತಂದೆ, ದಯವಿಟ್ಟು ನಿನ್ನ ಎಮ್ಮಿ ನೀ ಹೊಡ್ಕೊಂಡು ಹೋಗು, ನನ್ನ ಕೋಣ ನಾ ಒಯ್ತೀನಿ ಅಂತ ಗೋಗರೆದು ಬೇಡ್ಕೊಂಡ.
ತಂದೆ. ಅಯ್ಯಯ್ಯೋ,
ಪಾಪ ಅವನ ಪರಿಸ್ಥಿತಿ ನೋಡಕ್ಕಾಗಲಾರ್ದಕ್ಕೆ ನನ್ನ ಎಮ್ಮಿ ನಾ ತಂದೆ, ಅವನ ಕೋಣ ಒಯ್ದ.
ಕತಿ ಬಾಳ ಚಂದ ಕಟ್ತಿ ನೋಡು. ನಾ ಹೆಂಗ್ ಕಾಣ್ತೀನಿ ಹೇಳಂದ್ರ?
ಒಂದ ಮಾತನ್ನ ಹೇಳಿ ಅವಿ, ನೀ ಚಂದ ಕಾಣ್ತಿ ಅಂತಾನೆ ನಿನ್ನ ಇಷ್ಟ ಪಡಾಕತ್ತೀನಿ.
ಹೇ,
ನಿನ್ನ ಬಿಟ್ಟು ಬೇರೆ ಹುಡುಗಿಯರು ಯಾರು ನನಗ ಚಂದ ಕಾಣೋದಿಲ್ಲ ಬಿಡ.
ನೀ ಬಾಳ ಹೊಗಳಬೇಡ, ನಾಚಿಕೆ ಆಗದ್ ನಂಗ.
ಯಾಕೆ? ಅಲ್ಲ, ಅದಿರ್ಲಿ ಅಮೃತ, ನೀಟ್ ಹರಕತ್ತೈತಿ, ಒಂದ್ 5,000 ತಗೊಂಡ್ ಬಾ ಅಂತ ಹೇಳ್ದೆ ತಂದೆ.
ಆ? ತಂದೀನಿ, ಕೊಡಾಕ್ ನೆನಪಾಗಿಲ್ಲ.
ತಂದೆ. ಹೌದ.
ಯಾರಾದ್ರ ನೋಡು.
ಎಲ್ಲ ಕುರ್ಸಾಲ್ಯ ಮತ್ತ ಮೇಲೆ 5,000 ರೂಪಾಯಿ ತರ ಕೇಳ್ಯಾನ ಅಂತ ನೋಡ್ರಿ ಅವ. ಈಕಿ ಅದೇನ್ ತಂದು ಕೊಡ್ತಿರ್ಬೇಕಣ ಸುಬ್ಬಕ್ಕ.
ಯಾರು ಯಾರಿಲ್ಲ.
10,000.
10 ತಂದೆ.
ಹ್ಮ್, 10,000 ಅಡ್ಕಲ್ ಗಡಿಗ್ಯಾಗ ನಮ್ಮ ಅಪ್ಪ ಇಟ್ಟಿದ್ದ. 5,000 ಅಲ್ಲೇ ಇಟ್ಟು 5,000 ತಂದಿನ್ ತಗೋ.
ಹೌದು.
ಹೌದಂದೆ, ಹರಿಕೆ ಹೊತ್ತು ಹುಡ್ಸಿದ ಮಗಳು ನೋಡಿಕಿ.
ಅದಾವ, ಐದು ಅದಾವ.
ಕಡಿಮೆ ಬಿದ್ರ ಫೋನ್ ಮಾಡು, ಫೋನ್ ಪೇ ಮಾಡ್ತೀನಿ.
ಈಗ ಏ ಬ್ಯಾಡವೇ, ಬ್ಯಾಡ, ನನ್ನ ಮಾತು ಕೇಳ, ಹೋಗ್ಬೇಡ ಬಾಯ್ಲೆ.
ಅರ್ಜೆಂಟ್ ನಮ್ಮಪ್ಪ ಮನೆಗೆ ಬಾ ಅಂದಾರ. ನಾ ಈಗ ಹೋಗಿ ನಾಳೆ ಎಷ್ಟೊತ್ತಿಗೆ? ಇಲ್ಲ ಇಲ್ಲ ಇಲ್ಲ
ಏ ಅಮೃತ ಬಾಯ್ಲೆ. ಹೇಳೇ ಹುಡುಗಿ, ಹೇಳೇ ಬೆಡಗಿ, ಹೇಳೋ ಹೆಸರು ನಂದು ತಾನಿ, ನಿನ್ನ ಗಂಡ ನಾನೇ.
ಇಲ್ಲ ಇಲ್ಲ, ಆಗೋದಿಲ್ಲ.
ಯಾಕ ಹಂಗೆಲ್ಲ ಅನ್ಬಾರ್ದವಿ.
ಅಲ್ಲಿ ಹುಡುಗಿ ಗಂಡನ ಹೆಸರು ಕೇಳೋದಿಲ್ಲ, ಅಲ್ಲಿ ಚಂದ ಅಲ್ಲ.
ಜೀವದ ಗೊಂಬೆ ನಾನಮ್ಮ, ಜೀವನೆಂಬ ಮಣ್ಣು.
ಯಾಕಮ್ಮ?
ಬೊಂಬೆ ಬೇಕು ಪೂಜೆಗೆ, ಪೂಜೆ ಬೇಕು ಮನಸ್ಸಿಗೆ, ಮನಸ್ಸು ಬೇಕು ಪ್ರೀತಿಗೆ, ಪ್ರೀತಿ ಬೇಕು ಹೆಣ್ಣಿಗೆ.
ಬಾಯಿಲೆ ಹತ್ರ ಬಾ ಅಮೃತ. ಏ ಅಮ್ಮ, ಅಮ್ಮ, ಅಮ್ಮ. ಅಪ್ಪ ಅಲ್ಲ, ಈ ಎಟಿಎಂ ಅಂತೂ 5,000 ಕೊಟ್ಟು ಹೋತು. ಇನ್ನು ನಾಳೆ ಬರೋ ಆ ಎಟಿಎಂ ಎಷ್ಟು ಕೊಡ್ತೈತೆ ಕಾದು ನೋಡ್ಬೇಕಾಗೈತಿ.
ದಿವಸ ಒಂದು ಎಟಿಎಂ ಹಿಡ್ದಾನ ಬೋಯವ.
ಆ ದೇವ್ರು ನನ್ನ ಹಣೆ ಬರಾನ ಬಂಗಾರ ಪೆನ್ನಿಲೆ ಬರದಾನಲ್ಲೋ ಯಪ್ಪ.
ಹೌದಲ್ಲ ಯಪ್ಪ, ಆ ದೇವ್ರು ನಿನ್ನ ಹಣೆ ಬರನ ಬಂಗಾರ ಪೆಂಡಿಲ್ ಬರ್ದಾನ. ಅದ ದೇವ್ರು ನನ್ನ ಹಣೆ ಬರನ ಕತ್ತಿ ಬಾಣದಲ್ಲಿ ಬರ್ದಾನ.
ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗರನು ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ. ಅಲ್ಲ, ಈಗ ಹೋಗಿದ್ದಿ ಮತ್ತೆ ವಾಪಸ್ ಬಂದೆ. ಯಾಕಡೆ ಎಷ್ಟು ಬಂದೇವಿ ನಾ ಇಲ್ಲೇ ನಿಂತು.
ಈಗ ನಾ ಹೋಗಿದ್ದಿ ಯಾವಾಗಕ್ಕೆ?
ಅಲ್ಲ ಅದ ಅದ ಅದ.
ಯಾವಾಗಕ್ಕೆ ನನಗಿಂತ ಮೊದಲು ಬಂದು ಹೋಗಕ್ಕೆ ಹೇಳ.
ಏ, ಇಟ್ಟು ಮಂದ್ಯಾಗ ಯಾಕೆ ಬರ್ತಾವ ನನ್ನ ಮಾತ್ರ ಕೇಳು ಸಕ್ರಿ.
ಹೋಗೋಣ.
ಅಲ್ಲದ ಮಾತಾಡ ತಡದ್ರ ತಡಿಯವಿ. ಈಗ ಬಂದು ಹಾದಾಕಿ,
ಯಾವಾಗ?
ಈಗ ಬಂದು ಹಾದಾಕಿ ಅಲ್ಲ, ಈಗ ಬಂದು ಹಾದವ ನಮ್ಮ ದೋಸ್ತ.
ದೋಸ್ತ ನಮ್ಮ ಅತ್ತೆ ಯಾವಾಗ ಬಂದು ಹೋದಂತ ಗದ್ಲಕ್ ಬಿದ್ದಿದೆ ನೋಡು.
ಏ, ನಿನ್ನ ಬಿಟ್ರೆ ಮತ್ಯಾವೇಕಿ ಬರ್ತಾಳ ಎಲ್ಲಿ?
ಎಲ್ಲ ನಾಯಿ ಜಾತಿ ನನ್ನ ಮಗನ.
ಅದಿರ್ಲಿ ಸಕ್ರಿ, ನೀನು ಬರುದು ಡೇಟ್ ನಾಳೆ ಇತ್ತು, ಇವತ್ತ ಬಂದಂದಲ್ಲ.
ಓ, ಯಾಕೆ ಇವತ್ತು ಯಾರಿಗಾರ ಡೇಟ್ ಕೊಟ್ಟಿದ್ದಾರ ಮತ್ತ?
ಏ, ನಿನ್ನ ಬಿಟ್ಟು ಮತ್ತಾರಿಗೆ ಡೇಟ್ ಕೊಡ್ತೀನಿ ನಾನು? ಹಂಗಲ್ಲ, ಆದ್ರೂ ನಿನ್ ಡೇಟ್ ಬರೋದು ನಾಳೆಗೆ ಇತ್ತು. ಹಾ
ಅಲ್ಲ, ನೀ ಈ ಕಡೆ ಬರಾಕತ್ತಿದ್ ನೋಡ್ದೆ, ನಾಳೆ ಬರ್ಬೇಕಾದವ ಇವತ್ತು ಯಾಕೆ ಇಲ್ಲಿಗೆ ಬಂದ ಅಂತ ನೋಡ್ಕೊಂಡು ಹೋದ್ರಾತಂತೇಳಿ ಬಂದೆ.
ಹಾ.
ತಾವೇನು ಮಹಾಸ್ವಾಮಿಗಳಿಲ್ಲಿ?
ಅದ ನಮ್ಮ ದೋಸ್ತ್ ಬಂದಿದ್ದ, ಅದಕ್ಕೆ ಬಂದಿದ್ದೆ.
ದೋಸ್ತ ಆಗಿದ್ರ ಅಲ್ಲೇ ಎಲ್ಲೋ ಮಾತಾಡ್ಬೋದಾಗಿತ್ತು, ಇಲ್ಲಿಗೆ ಯಾಕೆ ಕರ್ನವ?
ಏ, ಇದು ಅಲ್ಲಿ ಇಲ್ಲಿ ಮಾತಾಡೋಂತ ವಿಷಯ ಅಲ್ಲವೇ, ಗೌಪ್ಯವಾದ ವಿಷಯ.
ಮತ್ತ ಅದೆಂತ ಗೌಪ್ಯವಾದ ವಿಷಯನಪ್ಪ ನನ್ನ ಮುಂದೆ ಹೇಳಾರ್ದಂಥದ್ದು?
ಅವನು ಹೆಂಡ್ತಿ
ಅವನು ಹೆಂಡ್ತಿ
ಯಾವನ್ನ ಇಟ್ಕೊಂಡಾಳಂತ.
ಅಂತ.
ಗೌಪ್ಯವಾದ ವಿಷಯ ಅಂತ ನಾವು ಹೈಕೊಳಕತ್ತೀನಿ, ಈಕಿ ಮತ್ತೆ ಟಿವಿನಿಂದ ಕೊಟ್ಟಂಗ ಮಾಡ್ತಾಳಲ್ವ ಮರೆ. ಹಾ, ಪಾಪ ಅದನ್ನ ನನ್ನ ಮುಂದ ಹೇಳ್ಕೊಂಡು ಅಳಾಕತ್ತಿದ್ದ. ನಾನು ಯಾಕೆ ಅಳ್ತೀಯೋ, ಯಾಕೆ ತಲೆ ಕೆಡಿಸ್ಕೊಂತಿ, ಬಿಟ್ಟು ಬಿಡು ಬಿಡು, ಆಕಿನ್ನ ಡೈವರ್ಸ್ ಕೊಡು, ಬ್ಯಾರದ ಮದ್ವಿ ಮಾಡ್ಕೋ, ಆರಾಮ್. ನನ್ನ ನೋಡಿ ಕಲೀರು, ನನ್ನ ಹಾಗೆ ಏಕಪತ್ನಿ ವೃತ್ತಸ್ಥನಾಗಿ ಶ್ರೀರಾಮಚಂದ್ರನಂತೆ ನನ್ನ ಬಾಳೆ ಮಾಡ್ರಿ ಅಂತ ನಂದ ಎಕ್ಸಾಂಪಲ್ ಕೊಡಕತ್ತಿದ್ ನಾವು.
ಏ?
ಈಗಿನ ಕಾಲದಾಗ ಬರೀ ಇಂಥವ ಹೆಚ್ಚಾಗ್ಯಾವ.
ಹೌದೌದೌದು.
ಗಂಡ ಹೆಂಡ್ರ ನಡ್ಬೇಕ ನಂಬಿಕೆ ವಿಶ್ವಾಸ ಅನ್ನೋದ ಉಳಿದಿಲ್ಲ.
ಉಳಿದಿಲ್ಲ ಉಳಿದಿಲ್ಲ ಉಳಿದಿಲ್ಲ.
ನೋಡಪ್ಪ ಮತ್ತು.
ಎಲ್ ನೋಡ್ಲಿ?
ನೀ ಯಾರ ಹೆಂಡ್ರಗಾರ ಗಂಡ ಬಿದ್ದಿ ಮಾತ.
ಏನ್ ಮಾತಾಡ್ತೀಯ, ಏನ್ ಮಾತಾಡ್ತಿ?
ಇರದ.
ಅಲ್ಲ, ನಿನ್ನಂತ ಚೆಲುವಿನ ನನಗ್ ಸಿಕ್ಕಾಳಂದ ಮೇಲೆ ಇನ್ನು ಸೆಕೆಂಡ್ ಹ್ಯಾಂಡ್ ನೋಡ್ಲೆ ನಾನು?
ಈ ಕಲಿಯುಗದಾಗ ಗಂಡಸರ್ ನಂಬಾಕ ಬರುದಿಲ್ಲಪ್ಪ.
ಹೌದೌದು, ಕೆಲವೊಂದು ಗಂಡಸರ್ ಒಟ್ಟ ನಂಬಕ ಬರೋದಿಲ್ಲ, ಕೆಲವೊಂದು ಗಂಡಸರ್ ಮಾಲ್ ಅಪ್ಪಂಗ ಇರ್ತಾವು.
ಹ?
ಇನ್ ಹೆಂಗಸರು ಆಹಾ ಒಳ್ಳೆಯವ್ರು ನಿನ್ನಂಗ ದೇವ್ರ ಇದ್ದಂಗ ಇರ್ತಾರ ಅಂದೆ ವಾಯವ್ವ.
ಯಾರ್ ಹೆಂಗಾರ ಇರಲಕ್ಕ, ನಾನು ಮಾತ್ರ ಶ್ರೀರಾಮನಂತಿರುವ ಈ ನನ್ನ ಗಂಡನಿಗೆ ತಕ್ಕ ಹೆಂಡತಿಯಾಗಿ ಬಾಳ್ತೀನಿ.
ಶ್ರೀರಾಮ ಅಲ್ಲವ, ಕುಂಟ್ರ ಆಮೆ ಅವ.
ನಾನು ಅಷ್ಟವಿ, ನಿನ್ನ ಬಿಟ್ಟು ಬ್ಯಾರೆ ಹುಡುಗರನ್ನ ಕಣ್ಣೆತ್ತಿ ನೋಡಿಲ್ಲ, ನೋಡೋದಿಲ್ಲ ಅಂತ ನಿಮ್ಮ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಸತ್ತಯ್ಯಪ್ಪ.
ಅದೇ ಸಕ್ರೆ ನೀಟ್ ಅರ್ಜೆಂಟ್ ಐತಿ, ಒಂದ್ 5,000 ತಗೊಂಡ್ ಬಾ ಅಂತ ಹೇಳಿದ್ದೆ, ತಂದ ಬಿಟ್ಟೆ.
ಆ? ಅವಳ ಕಡೆಗೆ ನಮ್ಮಪ್ಪ 5,000 ರೂಪಾಯಿ ಇಟ್ಟಿದ್ದ, ಕದ್ದು ತಂದಿನಿ ತಗೋ.
ಅಯ್ಯೋ ನನ್ನ ಬಂಗಾರ ಗುಜ್ಜಿ, ಯಾಕೆ ಯಾಕೆ ಏನಾತು ಏನಾತು?
ಇಲ್ಲಿ ಯಾರೋ ಕೆಮ್ಮಕತ್ತಾರ, ಯಾರು ಅದಾರ ಇಲ್ಲಿ?
ಬಯಲು ಪ್ರದೇಶ ಅಂದ್ಮೇಲೆ ಕೆಂಪಿರ್ತಾರ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ? ಬಾ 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 ಬಾ. ಯಾಕವಿ ಏನಾತು?
ನಾ ಹೇಳಿದಿಲ್ಲ, ಯಾರೋ ಮನೆ ಕೆಮ್ಮಕತ್ತಾರ ನೋಡಲ್ಲಿ.
ಬಯಲು ಪ್ರದೇಶ ಕೆಂಪಿರ್ತಾರ, ಅವ್ರಿಗೆ ಹಂಗ ಕೆಂಪ್ರಿ ಹಿಂಗ ಕೆಂಪ್ರಿ ಅಂತ ಹೇಳಕ್ ಬರ್ತೈತ, ನಮ್ಗೆ ಯಾಕೆ ಬೇಕು?
ನಾವಲ್ಲಪ್ಪ ಯಪ್ಪ, ನಾ ಹೋಗ್ತೀನಿ.
ಏ ಯಾಕ
ನಮ್ಮಪ್ಪ ನೋಡಿದ್ರೆ ಬಡ್ದ ಹಾಕ್ತಾನ ನನ್ನ.
ನಿಮ್ಮಪ್ಪಗ ಈ ವಿಷಯ ಯಾರು ಹೇಳ್ತಿರ್ಬೇಕು?
ಆಗಂಗಿಲ್ಲ, ನಾ ಹೋಗ್ತೀನಿ, ನಾ ಹೋಗ್ತೀನಿ, ನಾ ಹೋಗ್ತೀನಿ.
ನನ್ನ ಮಾತು ಕೇಳು ಸಕ್ರಿ, ಬಾ ಇಲ್ಲಿ, ಹಂಗಲ್ಲ ಪದ್ಧತಿ, ನನ್ನ ಮಾತು ಕೇಳ. ಅಬ್ಬಾ ಏನ್ ಹಣೆ ಬರೋ ವಯಪ್ಪ ಅನ್ನಂತಿಲ್ಲ. ಅಲ್ಲ, ಈ ಎಟಿಎಂ 5,000, ಈ ಎಟಿಎಂ 5,000, ಇನ್ನು ಮೂರನೇದು ಒಂದು ಇಂಥದ್ದು ಸಿಕ್ಬಿಟ್ರೆ ಬಂಪರ್ ಲಾಟ್ರಿನ ನಮ್ಗೆ.
ಸುಳ್ಳಿಂಗ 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 ಮೂರ ಸಾಕನ? ಏ, ಒಂದು 10 ಹುಡುಗ ಅಂದ್ರೆ ಪೇಮೆಂಟ್ ಚಲೋ ಬೀಳ್ತೈತಿ ನಿನಗ. ದಿವ್ಸಕ್ಕೆ 50,000 ರೂಪಾಯಿ ಗಳಿಸ್ತಿ. ನಿನ್ ಹಿಡಿದವ್ರು ಯಾರು?
ಹಲೋ, ಯಾರು ನೀವು? ಏನೇನೋ ಮಾತಾಡಕತ್ತೀರಲ್ಲ, ಯಾಕ?
ಏನೆಲ್ಲ ಯಾಕೆ ಮಾತಾಡಕ್ ಹೋಗ್ಲಿ, ಇದ್ದದ್ದು ಮಾತಾಡಕತ್ತೆ ನಾನು.
ಹಾ
ಅಲ್ಲೋ, ಒಬ್ಬ ಬೇಕತ್ರ ಬರೀ 5,000 ರೂಪಾಯಿ ತಗೊಂಡ್ರ ಯಾವಾಗ ಶ್ರೀಮಂತ ಆಗವ ನೀನು?
ಮತ್ತ
ಬಂಗಾರ, ಬೆಳ್ಳಿ, ವಾಚು, ಚೈನು ಇಂಥವು ತರಿಸ್ಕೋಬೇಕನಪ್ಪ, ದಿಢೀರ್ನೆ ಶ್ರೀಮಂತ ಆಗ್ಬಿಡ್ತಿ.
ಹಲೋ, ನಾನು ವೈಯಕ್ತಿಕ ವಿಷಯ ಮಾತಾಡಕ್ ನೀವ್ ಯಾರ್ರಿ?
ನಾ ಯಾರ ಇರ್ಬಲ್ಯಾಕ ಮೊದಲು ರೊಕ್ಕ ಕೊಡಿಯಪ್ಪ.
ಯಾಕ?
ಹರಾಮಿ ರೊಕ್ಕ ತಿಂತೀಯ ಮಗನ?
ಹಲೋ ಮಿಸ್ಟರ್, ಇದು ಹರಾಮಿರುವ ಕಲ್ಲಪ್ಪ.
ದೇವ್ರು ಸುರಿಸಿ ಗಳಿಸಿದ್ದೈತಿ.
ಏ ಚಲೋ ಸುರಿಸ್ದಪ್ಪ ಬೆವ್ರನ್ನ. 10 ನಿಮಿಷ ಬೆವ್ರು ಸುರಿಸಿ 10,000 ರೂಪಾಯಿ ಗಳಿಸೋದು ಒಟ್ಟ ನೋಡಿದ್ದಿಲ್ಲ ಬಿಡಣ. ಇದ ಫಸ್ಟ್ ಟೈಮ್ ನಾನು ನೋಡಕತ್ತಿದ್ದು.
ಯಾಕೆ ನೋಡಿದ್ರಿ? ಯಾಕೆ ನೋಡಿಲ್ಲ?
ಆ?
ಹೋರಿ ಅಂತೆ ಕಾಕಳನ ಕ್ವಾಣದಂತೆ ಕೆಮ್ಮಿನ ಬಿಟ್ಟು ಬಿಟ್ಟು ಸಾವಿರ ಸಾವಿರ ರೂಪಾಯಿ ತಗೊಂತಾರ. ಅಲ್ಲ, ದನಕ್ಕ 1000 ರೂಪಾಯಿ ತಗೋಬೇಕಾದ್ರೆ ಮನುಷ್ಯರಿ ನಾನು. 5,000 ದೊಡ್ಡದೇನ್ರಿ ನನಗೆ?
ಏ ನಿಮ್ಮವನ್ ಪಿಂಡ್ರಿಕೆ, ಸಣ್ಣ ರೊಕ್ಕ ಕೊಡ್ತೀಯ, ಬಾಯಾಗ ಬೂಟ್ ಇಡ್ಲ್ಯಾ?
ಏ ಬುಡ್ಡೆ, ಸರಳಿಲ್ಲಿಂದ ಜಾಗ ಖಾಲಿ ಮಾಡು. ಮತ್ತು ನನ್ನ ತಲೆ ಕೆಳಬಾರ್ದು ಕೆಡ್ತು ಎತ್ತಿ ನಿನ್ನ ಕಂಟ್ಯಾಗ ಹೋಗಿದ್ದೀನಿ. ಇದನ್ನೆಲ್ಲ ಕೇಳಕ್ ನೀ ಯಾರು?
ನಾ ಯಾರ?
ಆ ಯಾರು?
ಅಮೃತದ ಅಪ್ಪದೇನಿ.
ಸತ್ತು ಯಪ್ಪ, ಯಾರ ಅಮೃತರ ಅಪ್ಪರೇ?
ಆ.
ಅದು ಹಟ್ಟಿ ಹನುಮಂತಪ್ಪರ ಅಂದ್ರ
ಬಂಗಾರ ಹತ್ತಿ.
ಯಪ್ಪ, ನೀವೊಂದು ಗೊತ್ತಿರ್ಲಾರ್ದ ಏನೇನೋ ಮಾತಾಡದೆ ದಯವಿಟ್ಟು ಕ್ಷಮೆ ಇರ್ಲಿಪ್ಪ.
ಆ.
ಮೇಲಾಗಿ ಇದು ಎರಡನೇ ನಡೆದಿದ್ದು ಒಂದನೇದಕ್ಕೆ ಅಮೃತನ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಆ?
ಈ ಹುಡುಗಿ ಹಾಡು ಕಲಿಯಾಕ ಬಂದಿದ್ದು ನಿಂತು ಕಲಸಾಕತ್ತಿದ್ದೆ.
ನಾನು ದೂರ ನಿಂತು ನೋಡಿದೆ.
ಆದ್ರೂ ಒಂದನೇದಕ್ಕೆ ಮುಂದೆ ಹೇಳ್ಬೇಡ್ರಿ, ನಾ ಬರ್ರಿ.
ಇಲ್ಲಿ ಬಾ ಇಲ್ಲಿ.
ಏನ್ರಿ?
ರೂಪಾಯಿ ಕೊಟ್ಟು ಹೋಗ.
ನಾವು ನೋಡೇ ಬಿಟ್ಟಂದ್ರೆ ಹೆಂಗ ಬಿಡ್ತಾನ ಇವ್ ನಾವು? ಈಗ ಐದು ಅದಾವ ನೋಡ್ರಿ.
ಅದು ಐತಂಬ.
ಏ ನೀ ಚಲೋ ಬೆವರು ಸುರಿಸ್ತೀಯಪ್ಪ ಯಪ್ಪ.
ದುಡಿದು ಗಳಿಸಿದೈತೆ ಬಾಯಪ್ಪ.
ಯಾರು ದುಡದಾರು ಯಾರು?
ಇಲ್ಲಿ ನೋಡಿಲ್ಲ, ನಾಳೆ ನನ್ನ ಮನೆಗೆ ಬಾ.
ಏನ್ರಿ? ಏ ಯಾಕ?
ಅಮೃತನ ಜೊತೆಗೆ ನಿಂದು ನಿಶ್ಚಿತಾರ್ಥ ಇಟ್ಕೊಂಡೆ ನಾನು.
ಆಹಾ, ನಾ ಮನೆಗೆ ಬರುದಿಲ್ಲ, ಆಕಿನ ಮದಿ ಮಾಡ್ಕೊಳಂಗಿಲ್ಲ ಅಂದ್ರ
ವಿಡಿಯೋ ಮಾಡ್ಕೊಂಡಿನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ವಿಡಿಯೋ ಬರ್ರಿ ಸರ, ಯಾವ ಬಂದ್ರೆ ಡಿಲೀಟ್ ಮಾಡೀನಿ. ಈಗ ಎಲ್ಲಿಂದ ಕೊಡ್ತೀಯಪ್ಪ ಕಂಪ್ಲೇಂಟ್?
ನೀ ಹಿಂಗ ಮಾಡ್ತಿ ಅಂತ ಗೊತ್ತಾಗಿ ವಿಡಿಯೋ ಮಾಡ್ಕೊಂಡಿಂದ ನನ್ನ ಗೆಳೆಯರಿಗೆಲ್ಲ ಫಾರ್ವರ್ಡ್ ಮಾಡೇನಿ. ನಿನ್ ತಲೆಯಾಗ ಅಷ್ಟ ಬುದ್ಧಿ ಐತಿ, ನಮ್ ತಲೆಯಾಗೇನು ಲದ್ದಿ ತುಂಬಿಕೊಂಡೈತೆ ಅಂತ ತಿಳ್ಕೊಂಡೇನ?
ಇಲ್ಲ ತಗೋರಿಪ್ಪ.
ಕಿಸೆದಾಗಿಡು
ಆ
ಮೊಬೈಲು, ಕಿಸೆದಾಗಿಡು ಅಂದೆ.
ನಾನ ಇಡ್ಬೇಕ್ರೆ?
ಇಡು ಕಂದ.
ಎಲ್ಲರ ತಿಂಡಿ ಬಿಟ್ರೆ ಹೇಳ್ರಿ, ತುರಿಸಿ ಹೋಗ್ತೀನಿ.
ಬಿಟ್ಟಾಗ ಹೇಳ್ತೇನೆ ಅಂತ ತಗೋ.
ಅಯ್ಯೋ ಅಯ್ಯೋ, ಏನ್ರಿ?
ಇಲ್ಲಿ ನೋಡಿದೆ, ನಾಳೆ ಬೆಳಿಗ್ಗೆ 10 ಗಂಟೆಗೆ ನನ್ನ ಮನೆಯಾಗಿರ್ಬೇಕು.
ಏನ್ ಡೇಂಜರ್ ಮುದು ಗಂಟು ಬಿತ್ತು ಮರೆ. ಇಬ್ರು ಜೊತೆ ಕುಡಿದಿದ್ದು ವಿಡಿಯೋ ಮಾಡ್ಕೊಂಡು ನಾವು ಒಬ್ರಿಗೆ ಯಾರಿಗಾರ ತೋರಿಸಿದ್ರೆ ಮುಗ್ದ ಹೋತ್ ನನಗನ್ನಿ.
ಏನದು ಗುಸು ಗುಸು?
ಏನಿಲ್ಲ ಅಂದ್ರೆ ನಾಳೆ ಎಷ್ಟೊತ್ತಿಗೆ ಬರ್ಬೇಕಂತ ವಿಚಾರ ಮಾಡ.
10 ಗಂಟೆಗೆ ಬಾ.
ಮಾಮ, ನನ್ನ ಕಣ್ಣಿಗೆ ಏನ್ ಚಂದ ಕಾಣಕತ್ತೀರಿ ನೀವು.
ನಾನು 5,000 ರೂಪಾಯಿ ಕೊಟ್ಟು ಕುಣಿಬೇಕ ಯಾಕೆ?
ಏ ಅಂದ್ರೆ ನಾ ಅಂದ್ರೆ ನೀವು 5,000 ಕೊಟ್ಟು ಕುಣಿರಿ, ಅವ್ರೆಲ್ಲ 5,000 ಕೊಟ್ಟು ಕುಣಿಯಾಕ ಬಂದಾರ ಅಂದೆ.
ನಿಂದು ನಸೀಬ್ ಬಿಡಪ್ಪ.
ಹೆಂಗ್ರಿ?
ಒಬ್ಬೊಬ್ಬಕ್ಕೆ ಬರ್ತಾಳ, 5,000 ರೂಪಾಯಿ ಕೊಡ್ತಾಳ, ಕುಣಿತಾಳ, ಹೋಗ್ತಾಳ.
ಬಿಡ್ರಿ, ಮುಗಿಸ್ರಿ ಮುಗಿಸ್ರಿ.
ಬರೀ ನೀ ಹಿಂಗ್ ತಿರುವಾವ ಕಳ್ಸವ, ತಿರುವಾವ ಕಳ್ಸವ.
ಯಾರು ತಿರುವ್ಯಾರೋ ಯಪ್ಪ ಅವ್ರ. ಹಂಗಲ್ರಿ, ನೀವು ಚಂದ ಕಾಣಕತ್ತೀರ ಅಂದ್ರ ಈ ನಿಮ್ ಮೀಸಿ ಕಟ್ಟನ ಭಾರಿ ಹಿಡಿಸ್ಬಿಟ್ಟೈತಿ.
ಹಾ.
ಎಲ್ಲಿ ಹೊಡ್ಸ್ರಿ ಮೀಸಿ ಕಟ್ಟದನ?
ಹೋಗ್ಲಿಪ್ಪ.
ಏ, ಎಲ್ಲಿ ಹೊಡ್ಸ್ರಿ ಹೇಳ್ರಿ?
ಏ, ಹೋಗ್ಲಿ.
ಏ, ಎಲ್ಲಿ ಹೊಡ್ಸ್ರಿ ಹೇಳ್ರಿ?
ಆ, ಮೈಸಲ್ಲವ.
ಮತ್ತೆ?
ಮೂಗುನ ಕೂದ್ಲವು.
ಅಟ್ಟು ಯಾಕೆ ಬಿಟ್ರಿ ಅವನ್ನ?
ಮೀಸಿ ಬರ್ಲಾರ್ದಕ್ಕ ಅವನ ಮುದ್ದು ಬಿಟ್ಕೊಂಡ್ ತಿರ್ಕೊಂಡ್ ಹೊಂಟೇನಿ.
ಪುಣ್ಯ ಮೂಗನೆ ಅಂದು ತಿರ್ಕೊಂಡ್ರಿ.
ಹೆಂಗದ ನೋಡ್ರಿ ದುಮ್ಮ. ಆಕಿ ಒಬ್ಬಾಕೆ ಜೊತೆ ಕುಣಿತಾನಂತ ನಾ ತಿಳ್ಕೊಂಡೇನೆ. ಆಮೇಲೆ ಬಂದ್ಲಲ್ಲ, ಆಕಿನೂ ನನ್ನ ಮಗಳ, ಈಕಿನೂ ನನ್ನ ಮಗಳ, ಆಕಿನೂ ನನ್ನ ಮಗಳ, ಇಬ್ರು ಸೇರಿ ಒಬ್ಬೊಬ್ಬ ಗಟ್ಟು ಬಿದ್ದಾವ. ಅವ್ನು ಮನೆಗೆ ಹೋಗಿದ್ ಮಾಡ್ತೇನೆ ತಡಿ ಅವನು.